ನಮಸ್ಕಾರ ಬಂಧುಗಳೇ, ತುಮಕೂರಿನ ಶ್ರೀರಾಮ ಮಂದಿರ ಬಾರ್ಲೇನ್ ರಸ್ತೆ, ಇಲ್ಲಿ ಸತತ ಹತ್ತು ದಿನಗಳ ಕಾರ್ಯಕ್ರಮ ನಡೆಯೋದ್ರಿಂದ, ದಸರಾ ಉತ್ಸವ ಕಾರ್ಯಕ್ರಮ ನಡೆಯೋದ್ರಿಂದ ಸಜ್ಜಾಗುತ್ತಿರುವ ಶ್ರೀರಾಮ ಮಂದಿರ ಭಕ್ತರೆಲ್ಲರಿಗೂ ಕೂಡ ನಮ್ಮೆಲ್ಲರ ಸಮಿತಿಯಿಂದ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಹತ್ತು ದಿನ ಸತತವಾಗಿರುತ್ತೆ. ಮೂರನೇ ತಾರೀಕಿನಿಂದ ಸತತ ಹನ್ನೆರಡನೇ ತಾರೀಕುವರೆಗೂ ತುಂಬ ಚೆನ್ನಾಗಿರುತ್ತೆ. ಬೆಳಗ್ಗೆಯಿಂದ ರಾತ್ರಿವರೆಗೂ ಕೂಡ ಸಂಜೆ ಹತ್ತು ಗಂಟೆವರೆಗೂ ಕಾರ್ಯ ಕಾರ್ಯಕ್ರಮ ಇರುತ್ತೆ. ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ನಾನು ಎಲ್ಲರೂ ಕೂಡ ಪ್ರಾರ್ಥನೆಯೊಂದಿಗೆ ಕೇಳ್ಕೊಳ್ತಾ ಇದ್ದೀನಿ. ಬಂಧುಗಳೇ, ನೋಡಿ, ಇದು ಶ್ರೀರಾಮ ಮಂದಿರ. ನೋಡಿ, ಭಾಳ ಅದ್ಭುತ.